ಸ್ನೇಹಿತರೆ, ಫ್ರೀ ಬಸ್ ನಲ್ಲಿ ಪ್ರಯಾಣ ಮಾಡುವ ಮಹಿಳೆಯರಿಗೆ ಒಂದು ಹೊಸ ರೂಲ್ಸ್ ಬಂದಿದೆ ಸರ್ಕಾರದ ಕಡೆಯಿಂದ. ನೀವು ಈ ರೂಲ್ಸನ್ನು ಪಾಲಿಸಲೇಬೇಕಾಗತ್ತೆ. ಪಾಲಿಸುವಂತಹ ಹೊಸ ರೂಲ್ಸ್ ಏನು ಅನ್ ಅನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೀವಿ. ಎಲ್ಲ ಮಹಿಳೆಯರು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬರ್ತೀವಿ. ಇಲ್ಲಿ ಫ್ರೀ ಬಸ್ ನಲ್ಲಿ ಪ್ರಯಾಣ ಮಾಡುವ ಮಹಿಳೆಯರಿಗೆ ಸರ್ಕಾರದ ಕಡೆಯಿಂದ ಒಂದು ಹೊಸ ರೂಲ್ಸ್ ಬಂದಿದೆ. ಎಲ್ರಿಗೂ ಗೊತ್ತಿದೆ, ದಿನನಿತ್ಯ ಎಲ್ಲರೂ ಹೋಗ್ತಿರ್ತೀರಾ, ದಿನನಿತ್ಯ ಬೇರೆ ಕಡೆ ಟ್ರಿಪ್ ಹೋಗ್ತಿರ್ತೀರಾ, ಮತ್ತೆ ಆಫೀಸ್ ಕಡೆ ಹೋಗ್ತಿರ್ತೀರಾ, ಇನ್ನು ಎಲ್ಲ ಕಡೆ ಬೇರೆ ಬೇರೆ ಕಡೆ ಹೋಗ್ತಾನೆ ಇರ್ತಾರೆ ಮಹಿಳೆಯರು. ಇನ್ನು ಫ್ರೀ ಬಸ್ಸಿಂದ ಮಹಿಳೆಯರು ತುಂಬಾನೇ ಉಪಯೋಗ ಪಡ್ಕೋತಾ ಇದ್ದಾರೆ, ತುಂಬ ಉಪಯೋಗ ಆಗ್ತಾ ಇದೆ ಅಂತ. ಇನ್ನು ಕೆಲವರು ಹಾಗೇನೆ ನಮಗೆ ಫ್ರೀ ಬಸ್ನಿಂದ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ ಪುರುಷರಿಗೆ ಸೀಟ್ ಸಿಗೋದಿಲ್ಲ, ಸ್ಕೂಲ್ ಮಕ್ಕಳಿಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಬಸ್ಸು ರಶ್ ಆಗುತ್ತೆ, ವೃದ್ಧರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಈಗ ಸರ್ಕಾರದ ಕಡೆಯಿಂದ ಎಲ್ಲ ಮಹಿಳೆಯರಿಗೆ ಬಂದಿರುವಂತಹ ಹೊಸ ರೂಲ್ಸ್ ಏನಪ್ಪಾ ಅಂತಂದರೆ, K S R T C ಬಸ್ನಲ್ಲೇ ಆಗಿರ್ಬೋದು ಅಥವಾ ಬಿ ಎಮ್ ಟಿ ಸಿ ಬಸ್ನಲ್ಲೇ ಆಗಿರ್ಬೋದು, ನೀವು ಈ ಹೊಸ ರೂಲ್ಸನ್ನು ಪಾಲಿಸಲೇಬೇಕಾಗತ್ತೆ. ಈ ಹೊಸ ರೂಲ್ಸನ್ನು ನೀವೇನಾದರೂ ಪಾಲಿಸಲಿಲ್ಲ ಅಂತಂದರೆ ನಿಮಗೆ ದಂಡ ವಿಧಿಸಲಾಗುತ್ತೆ. ಏನಪ್ಪ ಹೊಸ ರೂಲ್ಸು ಅಂತಂದರೆ, K S R T C B M T C ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತೀರಾ, ನಿಮಗೆ ಬಸ್ನಲ್ಲಿ ಫುಲ್ ರಶ್ ಇರುತ್ತೆ, ನಿಮಗೆ ಬಸ್ನಲ್ಲಿ ಉಚಿತ ಟಿಕೆಟು. ಹಾಗಾಗಿ ನೀವು ಮಹಿಳೆಯರು ಏನು ಮಾಡ್ತೀರಪ್ಪ ಅಂತಂದರೆ, ಬಸ್ ರಶ್ ಇದೆ, ಟಿಕೆಟ್ ತಗೊಳ್ತಾ ಇಲ್ಲ, ಪರವಾಗಿಲ್ಲ, ತಗೊಂಡಿಲ್ಲ ಅಂದರೂ ಏನು ಪರವಾಗಿಲ್ಲ, ಯಾಕಂದರೆ ಫ್ರೀ ಇದೆ, ನಮಗೆ ಹೆಂಗೋ ಒಂದು ಫ್ರೀ ಟಿಕೆಟ್ ಇದೆಯಲ್ಲ, ತಗೊಳ್ಳಿಲ್ಲ ಅಂದರೂ ನಡೆಯುತ್ತೆ ಅಂತ ಸಾಕಷ್ಟು ಜನ ಏನು ಮಾಡ್ತಾರೆ, ಕೆಲವೊಂದು ಜನ ಬಸ್ ರಶ್ ಇರುತ್ತೆ, ಹಾಗಾಗಿ ನೀವು ಕಂಡಕ್ಟರನ್ನು ಕೇಳಿ ಟಿಕೆಟನ್ನು ತಗೊಳ್ಳಲ್ಲ. ಕೆಲವು ಕಂಡಕ್ಟರ್ಗಳು ನಿಮ್ಮ ಹತ್ರ ಬಂದು ಟಿಕೆಟನ್ನು ತಗೊಳ್ಳೋದಕ್ಕೆ ಮರ್ತು ಬಿಡ್ತಾರೆ, ಯಾಕಂತಂದರೆ ಬಸ್ಸು ಫುಲ್ ರಶ್ ಇರುತ್ತೆ. ಆಗ ನೀವೇನು ಮಾಡಬೇಕು ಅಂತಂದರೆ, ನೀವು ಕೇಳಿ ಟಿಕೆಟನ್ನು ಪಡ್ಕೋಬೇಕಾಗತ್ತೆ. ಕಂಡಕ್ಟರನ್ನು ಕೇಳಿ ನೀವು ಟಿಕೆಟನ್ನು ಪಡ್ಕೋಬೇಕು. ನಿಮಗೆ Free Buss ಆದರೂ ಕೂಡ ನೀವು ಝೀರೋ ಟಿಕೆಟ್ ಅದನ್ನು ನೀವು ತಗೋಬೇಕಾಗತ್ತೆ. ನೀವೇನಾದರೂ ಝೀರೋ ಟಿಕೆಟನ್ನು ತಗೊಳ್ಳದೆ ಪ್ರಯಾಣ ಮಾಡಿದ್ರೆ, ಹೆಂಗೋ ಫ್ರೀ ಇದೆಯಲ್ಲಪ್ಪ, ಟಿಕೆಟ್ ಯಾಕೆ ತಗೋಬೇಕು, ಅದರಿಂದ ಏನು ಯೂಸು ಅಂತ ಎಷ್ಟೋ ಮಹಿಳೆಯರು ಟಿಕೆಟನ್ನು ತಗೊಳ್ಳೋದಿಲ್ಲ. ಹಾಗಾಗಿ ಚೆಕಿಂಗ್ ಬಂದಂಥ ಸಮಯದಲ್ಲಿ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಆಗೋಯ್ತು, ನಮಗೇನಂತೂ ಫ್ರೀ ಇದೆಯಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿರ್ತೀರ. ಅಪ್ಪಿ ತಪ್ಪಿ ಹಾಗೇನಾದರೂ ಅಂದ್ಕೊಂಡು ನೀವು ಆ ಥರ ಮಾಡಿದ್ರೆ ನಿಮಗೆ ದಂಡ ವಿಧಿಸಲಾಗುತ್ತೆ. ನಿಮಗೆ ಎಷ್ಟು ದಂಡ ವಿಧಿಸಲಾಗುತ್ತೆ ಅನ್ನೋದನ್ನು ಕೂಡ ಹೇಳಿದರೆ ನೀವೇನು ಮಾಡಬೇಕಪ್ಪ ಅಂತಂದರೆ, K S R T C B M T C ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಎಷ್ಟೇ ರಶ್ ಇರಲಿ ನೀವು ಟಿಕೆಟನ್ನು ತಗೋಬೇಕು. ಮತ್ತು ಟಿಕೆಟ್ ತಗೊಂಡ ಮೇಲೇನೂ ಕೂಡ ಅವತ್ತೊಂದು ಫ್ರೀ ಟಿಕೆಟ್ ಝೀರೋ ಅಂತ ಅಂದ್ಕೊಂಡು ಕೂಡ ಎಲ್ಲಂದ್ರಲ್ಲಿ ಬಿಸಾಕಬಾರ್ದು. ನೀವು ನಿಮ್ಮ ಹತ್ರನೇ ಆ ಟಿಕೆಟನ್ನು ಇಟ್ಕೊಂಡಿರಬೇಕು. ಬಸ್ನಲ್ಲಿ ಏನಾದರೂ ಒಂದು ವೇಳೆ ಟಿಕೆಟ್ಗಾಗಿ ಚೆಕಿಂಗ್ ಅಂತ ಬಂತು ಅಂತಂದರೆ ಆ ಟಿಕೆಟನ್ನು ನೀವು, ಅಂದರೆ ಏನಪ್ಪ ಝೀರೋ ಟಿಕೆಟ್ ಇದೆಯಲ್ಲ ಅದನ್ನು ನೀವು ತೋರಿಸ್ಬೇಕು. ನೀವೇನಾದರೂ ತೋರಿಸ್ಲಿಲ್ಲ ಅಂದರೆ ನಿಮಗೆ ದಂಡವನ್ನು ವಿಧಿಸಲಾಗುತ್ತೆ. ಎಷ್ಟು ದಂಡ ವಿಧಿಸ್ತಾರೆ ಅಂತಂದರೆ ಹತ್ತು ರೂಪಾಯಿ ದಂಡವನ್ನು ವಿಧಿಸ್ತಾರೆ. ನೀವು ಅನ್ಕೋಬೋದು ಏನಪ್ಪ ಕೇವಲ ಹತ್ತು ರೂಪಾಯಿ ಅಲ್ವಾ ಕೊಟ್ಬಿಡೋಣ ಅಂತ ನೀವು ಅನ್ಕೋಬಿಡ್ಬೋದು. ಆದರೆ ಹೋಗ್ತಾ ಹೋಗ್ತಾ ಈ ಹಣನೂ ಕೂಡ ಹೆಚ್ಚಿಗೆ ಮಾಡ್ತಾ ಹೋಗ್ತಾರೆ. ಈಗ ಹತ್ತು ರೂಪಾಯಿ ದಂಡ ವಿಧಿಸ್ತಾ ಇರೋದು ಮುಂದೆ ಹೋಗ್ತಾ ಹೋಗ್ತಾ ನೂರಾರು ರೂಪಾಯಿ ದಂಡ ಹಾಕ್ಬೋದು, ನೂರೈವತ್ತಾದರೂ ಹಾಕ್ಬೋದು ಅಥವಾ ನೂರು ರೂಪಾಯಿನಾದರೂ ಹಾಕ್ಬೋದು, ಎಷ್ಟಾದರೂ ಆಗಿರ್ಬೋದು. ಅದರಿಂದ ನೀವು ಟಿಕೆಟ್ನ ಏನು ಮಾಡಬೇಕಪ್ಪ ಅಂತಂದರೆ ಸೇಫಾಗಿ ಇಟ್ಕೊಳ್ಳಿ. ಕಂಡಕ್ಟರ್ ಟಿಕೆಟ್ ಕೊಡಲಿಲ್ಲ ಅಂದರೂ ಕೂಡ ಕೇಳಿ ಟಿಕೆಟನ್ನು ಪಡ್ಕೊಳ್ಳಿ. ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಝೀರೋ ಟಿಕೆಟನ್ನು ತಗೊಳ್ಳಿ. ಯಾಕಂತಂದರೆ ಚೆಕ್ಕಿಂಗ್ ಬಂದಾಗ ನಿಮಗೆ ಸಮಸ್ಯೆ ಆಗುತ್ತೆ. ಈಗ ಇರುವಂಥ ಅಪ್ಡೇಟ್ ಪ್ರಕಾರ ನಿಮ್ಮ ಹತ್ರ ಹತ್ತು ರೂಪಾಯಿ ಫೈನ್ ತಗೋತಾರೆ, ಹತ್ತು ರೂಪಾಯಿ ನಿಮಗೆ ದಂಡ ವಿಧಿಸಲಾಗುತ್ತೆ. ಅದರಿಂದ ನೀವೇನು ಮಾಡ್ತೀರಪ್ಪ ಅಂತಂದರೆ ಎಲ್ಲರೂ ಕೂಡ ಟಿಕೆಟನ್ನು ಕೇಳಿ ಪಡ್ಕೊಳ್ಳಿ. ನಿಮಗೆ Free Buss ಇದೆಯಾ ಇಲ್ವಾ ಅದನ್ನು ಅದನ್ನು ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಮೆಂಟ್ ಮಾಡಿ.